Hi, welcome back to my YouTube channel. ಈ ವಿಡಿಯೋಲಿ ನಾನು ಶೀನಿಂದ ಪಾರ್ಸಲ್ ತರಿಸಿದೆ. ಫಸ್ಟ್ ಟೈಮ್ ನಾನು USA ಅಲ್ಲಿ ಕ್ಲಾತ್ ಬೈ ಮಾಡ್ತಾ ಇರೋದು ಅಥವಾ ಶಾಪಿಂಗ್ ಮಾಡ್ತಾ ಇರೋದು. ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡೋಣ. ಆ್ಯಕ್ಚುಲಿ ಪ್ರೈಸ್ ರೇಂಜ್ ಬಂದು ನಮಗೆ ಇಂಡಿಯಾಲಿ ಎಷ್ಟು ಸಿಗುತ್ತೆ ಹಾಗೇ ಶೀನಲ್ಲಿದೆ, ಆಫರ್ಸ್ ಎಲ್ಲ ಇರುವಾಗ ಅಥವಾ ಕ್ಲಿಯರೆನ್ಸ್ ಸೇಲ್ ಇರುವಾಗ ಎಲ್ಲ. ಆ್ಯಂಡ್ ಆಲ್ಸೋ ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿರೋದ್ರಿಂದ 40 to 50% ಏನೋ ಆಫ್ ಇತ್ತು. ಅಕ್ಟೋಬರ್ 13 ಬರಬೇಕಿತ್ತು, ಬಟ್ ಇವತ್ತೇ ಬಂದಿದೆ. ಇವತ್ತು ಅಕ್ಟೋಬರ್ 6. ನೀವೇನಾದರೂ ಇಂಡಿಯಾಯಿಂದ ಬರ್ತಿದ್ದೀರಾ ಸ್ಟೂಡೆಂಟಾಗಿ ಅಂದರೆ ಸ್ಯಾಂಡಲ್ಸ್ನ ಇಂಡಿಯಾಯಿಂದನೇ ತೊಗೊಂಬನ್ನಿ. ಶೂಸ್ ಎಲ್ಲ ಇಲ್ಲಿ ಕಮ್ಮಿ ಸಿಗುತ್ತೆ, ಸ್ಯಾಂಡಲ್ ಸ್ವಲ್ಪ ಜಾಸ್ತಿ ಮತ್ತು ಅಷ್ಟು ವೆರೈಟೀಸ್ ಎಲ್ಲ ಇರಲ್ಲ. ಇದು ನಾನು ಸ್ಯಾಂಡಲ್ ಉಲ್ಟಾ ಇಟ್ಕೊಂಡಿದ್ದೀನಿ. ಇದು ಸ್ಯಾಂಡಲ್ ತರಿಸಿದ್ದು, ಮೇಡ್ ಇನ್ ಚೀನಾ, ಚೆನ್ನಾಗಿದೆ. ಸ್ಲಿಪ್ಪರ್ಸ್ದು ಪ್ರೈಸ್ ಬಂದು $4.44 ಬಿತ್ತು ನನಗೆ. ಕಾರ್ಡಿಗನ್ ತರಿಸಿದೆ. ಆ್ಯಕ್ಚುಲಿ ಇದು ನಾನು ಚಿಲ್ಡ್ರನ್ಸ್ ಸೈಡಲ್ಲಿ ಮಾಡಿದ್ದು ಬುಕ್ಕು. ಹೋಪ್ಫುಲಿ ನಂಗೆ ಇಡಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಇಯರ್ಸು? 12 ಇಯರ್ಸು. ನಿಟ್ಟೆಡ್ ಕಾರ್ಡಿಗನ್ ಇದು, ಕ್ರೋಶೆಯಲ್ಲಿ ಮಾಡ್ತಾರಲ್ಲ ಆ ಥರ. ಫುಲ್ಲು ಅಸ್ಥೆಟಿಕ್ ಆಗಿದೆ. ಇದು ಕಾರ್ಡಿಗನ್ ಬಂದು $4.93 ಬಿತ್ತು ನನಗೆ after discount. And last one ಬಂದು ಒಂದು ಲಿಪ್ ಗ್ಲಾಸ್ ತರಿಸಿದೆ, ಮಾಯ್ಶ್ಚರೈಸರ್ ಲಿಪ್ ಗ್ಲಾಸು. ನಾನು ಜಾಸ್ತಿ ಲಿಪ್ಸ್ಟಿಕ್ ಹಾಕೋಕ್ಕೆ ಇಷ್ಟಪಡಲ್ಲ, ಸೊ ಅದಕ್ಕೆ ಟಿಂಟೆಡ್ ಲಿಪ್ ಬಾಮು ಇಲ್ಲಾಂದರೆ ಲಿಪ್ ಗ್ಲಾಸು, ಮಾಯ್ಶ್ಚರೈಸರ್ ಆ ಥರದ್ರಲ್ಲೇ ನೋಡ್ತೇನೆ. ಸೊ ಇದು ನನಗೆ 84 ಸೆಂಟ್ಸ್ ಬಿತ್ತು. ನಮಗೆ ಹೇಗೆ ರುಪೀಸಲ್ಲಿ ಪೈಸೇಸ್ ಎಲ್ಲ ಇರುತ್ತಲ್ಲ, ಇವಾಗ ಪೈಸೆ ಇಲ್ಲ, ಆದರೆ ಇಲ್ಲಿ ಇನ್ನೂ ಸೆಂಟ್ಸ್ ಎಲ್ಲ ಇದೆ. ಇನ್ನೂ ಹಳೆ ಕಾಲದಲ್ಲಿದ್ದಾರೆ ಅನ್ಸುತ್ತೆ ಇವರು. ಇದು ಲಿಪ್ ಆಯಿಲು ಪಿಂಕ್ ಶೇಡಲ್ಲಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನಾದ್ರು ಒಪಿನಿಯನ್ಸ್ ಇದೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.